ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ವಿದ್ಯಾರ್ಥಿ ಶಿಬಿರ. ಚಳ್ಳಕೆರೆ ನಗರದ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ವಿಶೇಷ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಭಾಗವಾಗಿ ಮಕ್ಕಳಿಗೆ ಭಜನೆ, ಶ್ರೀಮದ್ ಭಗವದ್ಗೀತೆಯ ಶ್ಲೋಕಗಳನ್ನು, ಸ್ವಾಮಿ ವಿವೇಕಾನಂದರ ಚೈತನ್ಯದಾಯಕ ನುಡಿಮುತ್ತುಗಳ ಪಠಣ ಹಾಗೂ ರಸಪ್ರಶ್ನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಶಿಬಿರದ ದಿವ್ಯ ಸಾನ್ನಿಧ್ಯವನ್ನು ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕರಾದ ಸಂತೋಷ್ ಕುಮಾರ್ ಅಗಸ್ತ್ಯ, ಡಾಕ್ಟರ್ ಭೂಮಿಕಾ, ಯತೀಶಂ ಸಿದ್ದಾಪುರ್, ಜಿ ಯಶೋಧ ಪ್ರಕಾಶ್, ಬಸವರಾಜ್, ವಿದ್ಯಾರ್ಥಿಗಳಾದ ಹರ್ಷಿತಾ, ಪ್ರತೀಕ್ಷಾ, ಲಕ್ಷ್ಮಿ, ಯಶಸ್ವಿ, ಧ್ರುವನಾರಾಯಣ್, ನಿಖಿಲೇಶ್ ಯಾದವ್, ದೈವಿಕ್, ಯಶಸ್ಸು, ಧವನ್, ವಿವಿಕ್ತ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ರಾಮ ವನವಾಸಕ್ಕೆ ಹೋಗಿರ್ತಾನೆ. ಅವಾಗ ಕಾಡಲ್ಲಿ ಅಲ್ಲಿ ಮನೆ ಕಟ್ಕೊಂಡಿರ್ತಾರೆ. ಅಲ್ಲಿ ಲಕ್ಷ್ಮಣ, ರಾಮ ಅಲ್ಲಿ ಸೀತೆ ಒಂದು ಸುಂದರವಾದ ಇದು ಚಿನ್ನದ ಜಿಂಕೆ ನೋಡ್ತಾಳೆ. ಅದಕ್ಕೆ ಲಕ್ಷ್ಮಣ ಅದನ್ನ ಹಿಡಿಯಕ್ಕಂತ ರೇಖೆ ಹಾಕಿ ಹೋಗಿರ್ತಾನೆ. ರಾವಣ ಭಿಕ್ಷುಕನ ರೂಪದಲ್ಲಿ ಬಂದು ಸೀತೆನ ಅಪಹರಣ ಮಾಡ್ಕೊಂಡು ಹೋಗಿರ್ತಾನೆ. ಈ ಸಮಯದಲ್ಲಿ ರಾಮ ಲಂಕೆಗೆ ಸೀತೆನ ಕರ್ಕೊಂಬರಕ್ ಹೋಗ್ಬೇಕು ಅಂತ ಎಲ್ಲರೂ ಸೇತುವೆ ಕಟ್ಟ, ಯಾರು ಸೀತೆ ಇದ್ದಾಳೆ ಅಂತ ನೋಡೋರಿಲ್ಲಲ್ಲ ಅಂತ ಸೇತುವೆ ಕಟ್ಟಬೇಕು ಅಂತ ಕಲ್ಲುಗಳನ್ನ ನದಿನಲ್ಲಿ ಜೈ ಶ್ರೀರಾಮ್ ಅಂತ ಅಂದು ಹಾಕ್ತಾರೆ.
ಅಂದು ಅಂದಿ ಅನ್ಬಾರ್ದು, ಅಂದು ಹಾಕ್ತಾರೆ.
ಅಂದು ಹಾಕ್ತಾರೆ. ಅವಾಗ ರಾಮ ನೋಡ್ತಾನೆ, ಯಾಕೆ ಇವರೆಲ್ಲರೂ ನನ್ನ ಹೆಸರಲ್ಲಿ ಹಾಕ್ತಿದ್ದಾರೆ, ಇದ್ರಲ್ಲಿ ಏನು ಪವರ್ ಇದೆ ಅಂತ ರಾಮ ಹೇಳ್ತಾನೆ. ಅಂದ್ಕೊಂಡು ಅವನು ಒಂದು ಕಲ್ಲನ್ನ ತಗೊಂಡೋಗಿ ಏನು ಹೆಸರು, ಅವನ ಹೆಸರು ನಾನೇ ರಾಮ ಅಲ್ಲ ಅಂತ ಸುಮ್ಮನೆ ಹಾಕ್ತಾನೆ. ಅವಾಗ ಅದು ಮುಳುಗೋಗ್ಬಿಡುತ್ತೆ, ತೇಲಲ್ಲ. ಅದಕ್ಕೆ ಆಂಜನೇಯ, ಹನುಮಂತ ದೂರದಿಂದ ಕುತ್ಕೊಂಡು ನೋಡ್ತಿರ್ತಾನೆ. ಆಮೇಲೆ ರಾಮ ಹೇಳ್ತಾನೆ, ನೀನು ನನ್ನ ಕಲ್ಲು ಹಾಕಿದ್ದು ನೋಡ್ದ ಅಂತ. ಅದಕ್ಕೆ ಹನುಮಂತ ಹೇಳ್ತಾನೆ, ನಿಮಗಿಂತ ನಿಮ್ಮ ನಾಮಸ್ಮರಣೆ, ನಿಮ್ಮ ಹೆಸರಲ್ಲಿ ಜಾಸ್ತಿ ಶಕ್ತಿ ಇದೆ, ಅದಕ್ಕೆ ಕಲ್ಲುಗಳು ತೇಲುತ್ತಿದ್ದಾವೆ ಅಂತ ಹನುಮಂತ ಹೇಳ್ತಾನೆ. ಇದ್ರ ಮಾರಲ್ ಏನಂದ್ರೆ, ದೇವರಿಗಿಂತ ದೇವರ ನಾಮಸ್ಮರಣೆಯಲ್ಲಿ ಬಹಳ ಶಕ್ತಿ ಇದೆ.
ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಓಂ ಪವಿತ್ರಂ ಚರಿತಂ ಯಸ್ಯಾಃ ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ. ಶ್ರೀಯತಿರಾಜಾಯ ವಿವೇಕಾನಂದ ಸೂರಯೇ ಸಚ್ಚಿತ್ಸುಖಸ್ವರೂಪಾಪಹಾರಿಣಿ. ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ಓಂ ನಮೋ ಭಗವತೆ ರಾಮಕೃಷ್ಣಾಯ. ವಾರ್ತಾ ನೈತತ್ಪರ್ಯುಪಪದ್ಯತೆ. ಶ್ರೋತ್ರಂ ಹೃದಯದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ಅರ್ಜುನ ಉವಾಚ ಕಥಂ ಭೀಷ್ಮಮಹಂ ಶಂಕೆ ದ್ರೋಣಂ ಚ ಮಧುಸೂದನ. ಇಷುಭಿಃ ಪ್ರತಿಯೋತ್ಸ್ಯಾಮಿ ಪೂಜಾಮಾವರಿಸೂದನ. ಗುರೂನ್ ಹತ್ವಾ ಹಿ ಮಹಾನುಭಾವ ಶ್ರೇಯೋ ಭೋಕ್ತುಂ ವೈಶ್ಯಮಪೀಹ ಲೋಕೆ. ಹತ್ವಾ ಸ ಕಾಮಾಂಸ್ತು ಗುರೂನಿಹೈವ ಭುಂಜೀಯ ಭೋಗಾನ್ ರುಧಿರಪ್ರದಿಗ್ಧಾನ್. ನ ಚೈನಸ್ಮಿನ್ನಕಚರನ್ನೋ ಗರಿಯೋ ಯದ್ವಾ ಜಯೇಮ ಯದಿ ವಾ ನೋ ಜಯೇಯುಃ. ಯಾನೇವ ಹತ್ವಾ ನ ಜಿಜೀವಿಷಾಂ ಅಸ್ತೇವ ಸ್ಥಿತಾಃ ಪ್ರಮುಖೇ ಧಾರ್ತರಾಷ್ಟ್ರಾಃ. ಕಾರ್ಪಣ್ಯದೋಷೋ ವಾತಸ್ವಭಾವಃ ಪೃಚ್ಛಾಮಿಚ್ಛಾಂ ಧರ್ಮಸಮ್ಮೂಢಚೇತಾಃ. ಯಶ್ರೇಯಸ್ಯಾನಿಶ್ಚಿತಂ ಬ್ರೂಹಿ ತನ್ಮೇ ಶಿಷ್ಯಸ್तेऽಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ. ನ ಹಿ ಪ್ರಪಶ್ಯಾಮಿ ಮಾಮನುಜ್ಞಾ ಯಚ್ಛೋಕಮುಚ್ಛೋಷಣಮಿಂದ್ರಿಯಾಣಾಂ ಅವಾಪ್ಯ ಭೂಮಾವಸಪತ್ನವೃದ್ಧಂ ರಾಜನ್ ಸುರಾಣಾಮಪಿ ಚಾಧಿಪತ್ಯಂ. ಸಂಜಯ ಉವಾಚ ಏವಮುಕ್ತ್ವಾ ಹೃಷೀಕೇಶಂ ಗುಡಾಕೇಶಃ ಪರಂತಪಃ ನ ಯೋಚ ಇತಿ ಗೋವಿಂದಂ ಉಕ್ತ್ವಾ ತೂಷ್ಣೀಂ ಬಭೂವಃ. ತಮುವಾಚ ಹೃಷೀಕೇಶಂ ಪ್ರಹಸನ್ನಿವ ಭಾರತ ಸೇನಯೋರುಭಯೋರ್ಮಧ್ಯೆ ವಿಷೀದಂತಮಿದಂ ವಚಃ. ಶ್ರೀಭಗವಾನುವಾಚ ಅಶೋಚ್ಯಾನನ್ವಶೋಚಸ್ತ್ವಂ ಪ್ರಜ್ಞಾಂ ವಾದಾಂಶ ಭಾಸಸೆ ಗತಾಸೂನ್ ಗತಾಸೂಂಶ್ಚ ನಾನುಶೋಚಂತಿ ಪಂಡಿತಾಃ. ನ ತ್ವೇಹಾಹಂ ಜಾತು ನಾಸಂ ನ ತ್ವನ್ನೇಮೇ ಜನಾಧಿಪಾಃ ನ ಚೈವ ಭವಿಷ್ಯಾಮಃ ಸರ್ವೇ ವಯಮತಃ ಪರಂ. ದೇಹಿನೋऽಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಃ ಪುನಃ ಪ್ರಾಪ್ತೆ ಧೀರಸ್ತತ್ರ ನ ಮುಹ್ಯತೆ. ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಶೀತೋಷ್ಣಸುಖದುಃಖದಾಃ ಆಗಮಾಪಾಯಿನೋ ನಿತ್ಯಾಸ್ತಾಂಸ್ತಿತಿಕ್ಷಸ್ವ ಭಾರತ. ಯಂ ಹಿ ನ ವ್ಯಥಯಂತೆ ತೇ ಪುರುಷಂ ಪುರುಷರ್ಷಭ. ಸಮದುಃಖಸುಖಂ ಧೀರಂ ಸೋಮೃತತ್ವಾಯ ಕಲ್ಪತೆ. ನಾಸತೋ ವಿದ್ಯತೆ ಭಾವೋ ನಾಭಾವೋ ವಿದ್ಯತೆ ಸತಃ. ಉಭಯೋರಪಿ ದೃಷ್ಟೋತ್ಥ ಸ್ವನಯೋಸ್ತತ್ವದರ್ಶಿಭಿಃ. ಅವಿನಾಶಿಂ ತದ್ವಿದ್ಧಿ ಯೇನ ಸರ್ವಮಿದಂ ತತಂ. ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ. ಅನ್ನವಂತ ಇಮೇ ದೇಹಾ ನಿತ್ಯಸ್ಯೋಕ್ತಶರೀರಿಣಃ. ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ. ಯ ಏನಂ ವೇತ್ತಿ ಹಂತಾರಂ ಯಶ್ಚೈನಂ ಮನ್ಯತೆ ಹತಂ. ಉಭೌ ತೌ ನ ವಿಜಾನೀತೋ ನಾಯಂ ಹಂತಿ ನ ಹನ್ಯತೆ. ನ ಜಾಯತೆ ಮ್ರಿಯತೆ ವಾ ಕದಾಚಿತ್ ನಾಯಂ ಭೂತ್ವಾ ಭವಿತಾ ವಾ ನ ಭೂಯಃ. ಅಜೋऽಯಂ ಶಾಶ್ವತೋऽಯಂ ಪುರಾಣೋ ನ ಹನ್ಯತೆ ಹನ್ಯಮಾನೆ ಶರೀರೇ. ವೇದಾಹ್ಯಮಶ್ನನ್ ನಿತ್ಯಂ ಯ ಏನಂ ಅಜಮವ್ಯಯಂ. ಕಥಂ ಸ ಪುರುಷಃ ಪಾರ್ಥ ಕಂ ಘಾತಯತಿ ಹಂತಿ ಕಂ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಜೀರ್ಣಾನಿ ನರೋಪರಾಣಿ. ತಥಾ ಶರೀರಾಣಿ ವಿಹಾಯ ನೂನಂ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ. ನ ಚೈನಂ ಕ್ಲೇಶಯಂತ್ಯಾಪೋ ನ ಶೋಷಯತಿ ಮಾರುತಃ. ಅಚಲೋऽಯಂ ಸನಾತನಃ ಅವ್ಯಯೋऽಯಂ.
ಪ್ರಾಣಿ ಪಕ್ಷಿಗಳಿಗೂ, ಕ್ರಿಮಿಕೀಟಗಳಿಗೂ, ಗಿಡ ಮರ ಬಳ್ಳಿಗಳಿಗೂ, ಎಲ್ಲರಿಗೂ ಸುಖವನ್ನು ಕೊಡು, ಶಾಂತಿಯನ್ನು ಕೊಡು, ನೆಮ್ಮದಿಯನ್ನು ಕೊಡು. ಹೇ ಭಗವಂತ, ನಾನು ನಿನ್ನ ಅಜ್ಞಾನಿ ಶಿಶು. ನನ್ನನ್ನು ನಿನ್ನ ತೋಳಿನಲ್ಲಿ ಎತ್ತಿಕೊಂಡು ಸರಿಯಾದ ಮಾರ್ಗದಲ್ಲಿ ನಡೆಸು. ಹೇ ಭಗವಂತ, ಪ್ರತಿದಿನ ನಾನು ನಿನ್ನ ಪ್ರಾರ್ಥನೆಯನ್ನು ಮಾಡುವಂತಹ ಅವಕಾಶಗಳು, ಶ್ರದ್ಧೆ ಭಕ್ತಿಯನ್ನು ಕೊಡು.